ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಲಾಸ್ಟ್ ವಿಡಿಯೋ ಈ ಒಂದು ಸ್ಟೇ ಬಗ್ಗೆ ಮತ್ತು ಸ್ಟೇ ಇಲ್ಲಿ ಡಿ ಬಾಸ್ ಅವರು ಹೆಂಗೆ ಕ್ಯಾಂಪಿಂಗ್ ಮಾಡಿದರು ಅದ್ರ ಬಗ್ಗೆ ನಿಮಗೆ ವಿಡಿಯೋಲಿ ತಿಳಿಸಿದೆ. ಸೊ ಇವಾಗ ನಾವು ಇಲ್ಲಿಂದ ಓಡ್ತಾ ಇದ್ದೀವಿ ನಮ್ಮ ಒಂದು ಟೀಮಿಂದ. ಸೊ ಎಲ್ಲ ಚೆಕ್ಔಟ್ ಆಗಿ ಎಲ್ಲ ಓಡ್ತಾ ಇದ್ದೀವಿ. ಬರೋಣ ಸರ್. ನೋಡಿ, ಇದೇ ಜಾಗದಲ್ಲಿ ಇದ್ದಿದ್ದು ಲಾಸ್ಟ್ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ. ಸೊ ಇವಾಗ ಬಂದು ಇವಾಗ ನಮ್ದು ಏನು ಪ್ಲ್ಯಾನು ಅಂದರೆ, ಈಗೇನು ಒಂದು ಎಕ್ಸ್ಟ್ರೀಮ್ ಅಂದರೆ ಒಂದು ಆಫ್ ರೋಡ್ ಹೋಗ್ತೀವಿ, ವಾಟರ್ ಕ್ರಾಸಿಂಗು ಪ್ಲಸ್ ಒಂದು ರಿವರು ಅಂದರೆ ಒಂದು ನ್ಯಾಚುರಲ್ ಸ್ವಿಮ್ಮಿಂಗ್ ಪೂಲ್ ಥರ ಇದೆ, ಅಲ್ಲಿಗೆಲ್ಲ ಹೋಗ್ತೀವಿ. ಈಗ ಇಳಿಯೋದೇ ಇದು ಒಂದು ದೊಡ್ಡ ಟಾಸ್ಕು. ಸೊ ಇಲ್ಲಿ ನೋಡಬೇಕು ಎಷ್ಟು ಜನ ಬೀಳ್ತಾರೆ, ಏನಾಗುತ್ತೆ ಅಂತ. ಸಖತ್ತಿದು ಜಾಲಿ. ಯಾರಿಗೂ ಕಕ್ಕಬೆ ಕ್ಯಾಂಪಿಂಗ್ ಅವ್ರಿಗೆ ಬಾಯ್, ಸಿಗೋಣ ಮತ್ತೊಮ್ಮೆ. ಈ ಜಾಗ ನಮಗೆ ಫೇವ್ರೇಟ್ ಲಿಸ್ಟಲ್ಲಿ ಇದು ಒಂದು. ಸೊ ಸಖತ್ತು ಎಕ್ಸ್ಪೀರಿಯೆನ್ಸ್ ಕೊಡುತ್ತೆ, ಒಂದು natural feel experience. So okay, let's go boys. ನೋಡಿ ಬಾಯ್ಸ್, ಏನಿಲ್ಲ, ಹಿಂಗೆ ಹೋಗ್ತಾ ಇರ್ಬೇಕು. ಇಲ್ಲ ನೋಡಿ, ಹಿಂಗೆ ಹೋಗೋದಷ್ಟೇ. ಜಾಲೆ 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 ಜಾಲೆ. ಏನಿಲ್ಲ, ಫುಲ್ಲು ತುಂಬ ಸ್ಟೀಪ್ ಇದು. ಏನು ಹಿಂಗೆ ಜಾಲಿ ಹೋಗ್ತಾ ಇರ್ಬೋದು. ಆ್ಯಕ್ಚುಲಿ ಎಲ್ಲರೂ ಸ್ಟೀಪಲ್ಲಿ ಏನು ಮಾಡ್ತಾರೆ, ಓ ಇಲ್ಲ ನನ್ನ ಗಾಡಿ ನೆನ್ನೆ ಪ್ರಾಬ್ಲಮ್ ಆಗಿತ್ತು. ವಾ ಸಿಕ್ಬಿಡ್ತಾ? ಎಲ್ಲಿತ್ತು? ಓಕೆ, ನಿನ್ನೆ ಗಾಡಿ ಕ್ಲಚ್ ಪ್ಲೇಟ್ ಬರ್ನ್ ಆಗ್ಬಿಟ್ಟು ಇಲ್ಲೇ ಆಗಿತ್ತು, ಹತ್ತಲಿಲ್ಲ. ಸೊ ಅದಕ್ಕೆ ಇಲ್ಲೇ ನಿಲ್ಲಿಸ್ಬಿಟ್ಟಿದ್ದು ಕಿರಣ್ ಅವ್ರ ಗಾಡಿ.
ನೋಡೇ ಬಿಡೋಣ. ಪ್ಲೇಟ್ ಆಗಿದೆ, ಏನಾಗಿದೆ? ಕ್ಲಚ್ ಪ್ಲೇಟ್ ಹೋಗಿಲ್ಲ ಇದು. ಕ್ಲಚ್ ಪ್ಲೇಟ್
ಕೊನೆಗೂ ಗಾಡಿ ಕ್ಲಚ್ ಪ್ಲೇಟ್ ಹೋಗಿದೆ, ಗಾಡಿ ರೆಡಿ ಆಗ್ತಿಲ್ಲ. ಆದ್ರಿಂದ ಏನು ಆಗಲ್ಲ, ಬೊಲೆರೋ ಅನ್ಬೇಕಷ್ಟೇ. ಈಗ ಬೊಲೆರೋ ಆವೋ ಅನ್ಬೇಕಷ್ಟೇ.
ಹೆಂಗೆ ಬ್ರೋ ಇವಾಗ ಇಳಿಸ್ಬೋದು, ಏನು ತಲೆ ಕೆಡ್ಸ್ಕೊಳ್ಳಿ.
ಇಳಿಸ್ಬೋದು. ಇಲ್ಲ ಗಾಡಿ ಓಡಿಸ್ತೀರ, ಇಳಿಸ್ತೀನಿ. ಅವನೆಲ್ಲ ಹೋಯ್ತಾನೆ?
ಅವ್ನ ಕಾರಣ ಹೇಳ್ಬಿಟ್ಟು ಬರ್ತಾನೆ ಇವಾಗ. ತಿರ್ಗಿಸ್ಬೇಕು.
ಬನ್ನಿ ತಿರ್ಗ್ಸೋಣ ಗಾಡಿನ. ಇದನ್ನ ಸ್ಟ್ಯಾಂಡಲ್ಲೇ ಹಾಕಿ ತಿರ್ಗ್ಸ್ರಿ, ಹೇಳ್ತೀನಿ, ಬೆಂಡ್ ಮಾಡ್ತೀನಿ.
ಹ್ಯಾಂಡ್ ಎಲ್ಲ ತಿರ್ಗಿಸಕ್ಕೆ ಆ ಕಡೆ ಆಗಲ್ವೋ?
ಮಾಡು, ಹೇಳ್ಕೊಳ್ರಿ.
ನೀನು ಎಳಿಬೇಕು, ನಾವು ತಳ್ಳಿದ್ರೆ ಬಿದ್ದೋಗುತ್ತೆ ಗಾಡಿ.
ಹಾಂ, ಇವಾಗ ತೊಗೋತೀನಿ ತೊಗೊಳ್ಳಿ. ಸ್ಟ್ಯಾಂಡ್ ಬೆಂಡ್ ಮಾಡಿ. ಹೇಯ್ ಹಿಡ್ಕೊಳ್ರು, ಸ್ಟ್ಯಾಂಡ್ ಬೆಂಡ್ ಮಾಡ್ತೀನಿ,
ಬ್ರೇಕ್ ಹಿಡೀರಿ, ಬ್ರೇಕು ಬ್ರೇಕು. ಹಾಂ,
ಹಿಡ್ಕೊಳ್ರಿ ಇನ್ನು. ಹಾಂ ಹಿಡ್ಕೋತೀನಿ, ಬ್ರೇಕ್ ಹಿಡ್ಕೊಳ್ಳ, ಹತ್ತುತ್ತೀನಿ ಗಾಡಿಗೆ. ಬಿಗ್ಗೆ ಹಿಡ್ಕೋಬೇಕು. ತೊಳ್ ತೊಳ್. ಓಕೆ, ನನ್ನ ಗಾಡಿ ಎತ್ಕೊಂಬರ್ತೀಯಾ?
ನನ್ನ ಗಾಡಿ ಇವ್ರಿಗೆ ಕೊಟ್ಬಿಟ್ಟು ಇವ್ರದ್ದು ಕ್ಲಚ್ ಪ್ಲೇಟ್ ಹೋಗ್ಬಿಟ್ಟಿದೆ. ಅದಕ್ಕೆ ಡೌನ್ಗೆ, ಯಾಕಂದರೆ ಕ್ಲಚ್ಚಲ್ಲಿ ಬ್ರೇಕ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅದು ಬ್ರೇಕು ಫ್ರಂಟ್ ಬ್ರೇಕು ಬ್ಯಾಕ್ ಬ್ರೇಕಲ್ಲೇ ಕಂಟ್ರೋಲ್ ಮಾಡಬೇಕು. ಸೊ ಅದರಿಂದ ನಾನು ಓಡಿಸ್ಕೊಂಬಂದು ಇಲ್ಲಿ ಕುತ್ಕೊಂಡಿದ್ದೀನಿ. ನಾವು ಇದ್ದಿದ್ದ ಜಾಗ ಅಲ್ಲಿ ಮೇಲ್ಗಡೆ ಆ ಬೆಟ್ಟದ ಹತ್ರ ಇದ್ದಿದ್ದು ನಾವು. ಆ ಬೆಟ್ಟದಿಂದೆಲ್ಲ ಎಳ್ಕೊಂಬಂದು ಈ ಕಡೆ ಬಂದಿದ್ದೀವಿ. ಬಾಯ್ಸ್ ಎಲ್ಲ ಬರ್ತಾವ್ರೆ. ಓಕೆ, ಪಡಿ ಶ್ರೀ ಇಗ್ಗುತ್ತಪ್ಪ ಟೆಂಪಲ್, ಕಕ್ಕಬೆ. ಇದು ಒಂದು ಟೌನ್, ಇದು ಕಕ್ಕಬೆ ಟೌನಲ್ಲಿ ಇದ್ದೀವಿ. ಸ್ವಲ್ಪ ಸ್ನ್ಯಾಕ್ಸ್ ತೊಗೊಳೋಣ ಅಂದ್ಬಿಟ್ಟು, ಫಾಲ್ಸ್ ನೀರಲ್ಲಿ ಆಟ ಆಡೋಕ್ಕೆ ಸುಸ್ತಾಗುತ್ತೆ ಅಂದ್ಬಿಟ್ಟು ಎಲ್ಲರೂ ಒಂದೊಂದು ಐಟಮ್ ತೊಗೊಂಡಿದ್ದಾರೆ. ಸ್ವಲ್ಪ ಗಾಡಿ ಪ್ರಾಬ್ಲಮ್ ಆಯ್ತಲ್ಲ, ಲೇಟಾಗೋಯ್ತು, ಅದಕ್ಕೆ ಊಟ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ತೊಗೊಂಡಿದ್ದೀವಿ. ಓಕೆ, ಸಾರ್ವಜನಿಕರ ಶೌಚಾಲಯ, ಗ್ರಾಮ ಪಂಚಾಯಿತಿ ಕುಂಜಲ್ಲೆ ಕಕ್ಕಬೆ. ಕಟ್ಟಿಸ್ತಾರೆ, ಬಟ್ ಮೇಂಟೈನ್ ಮಾಡಲ್ಲ ಇವೆಲ್ಲ ಅಷ್ಟೇ. ಫಂಡ್ಸ್ ರಿಲೀಸ್ ಮಾಡಿಸ್ಕೋತಾರೆ, ಕಟ್ಟಿಸ್ತಾರೆ, ಮೇಂಟೈನ್ ಮಾಡಲ್ಲ, ಪಾಳು ಬಿದ್ದಿರುತ್ತೆ. ಓಕೆ, ಹಿಂಗೆ ಹೋಗಿದ್ದಿದೆ ಮನೆ ಪಕ್ಕ. ಎಷ್ಟು ಪ್ಲೇಸ್ಗಳಿದೆ ಗೊತ್ತಾ ನಮ್ಮ ಕರ್ನಾಟಕದಲ್ಲಿ. ನಾವು ಇರೋ ಜೀವನ ಪರ್ಯಂತ ಇರೋ ತನಕ ಮಾಡಿದ್ರು ಅಷ್ಟು ಪ್ಲೇಸ್ಗಳಿದೆ, ಸಾಕಾಗಲ್ಲ ಅಷ್ಟು ಪ್ಲೇಸ್ ಇದೆ. ಎಷ್ಟು ಬೆಟ್ಟಗಳು, ಎಷ್ಟು ತೋಟ. ಹಾಂ,
ಆದ್ರೂ ಸುಂದರ ವಿಡಿಯೋ ಮಾಡಕ್ಕೆ
ಮಾಡ್ತಾರೆ.
ಇದೇ ದಾರಿ ಇರ್ಬೇಕು.
ಹೋಗಿದ್ದು, ಬಟ್ ಏನೋ ಬೇರೆ ಅಂತ ಏನು ಹೇಳಿದ್ರಪ್ಪ.
ಇದೇ ದಾರಿ ಹೋದಂಗಿತ್ತು.
ಹಾಂ, ಹೌದೌದು. ಅವ್ನು ಕಿರಣ್ ಬಂದಿದ್ರೆ ಈ ಆಫ್ ರೋಡು ಮಾಡ್ತಾರಿಲ್ಲ ಬಿಡು.
ಯಾವ ಗಾಡಿ?
ಓ, ಯಾರ್ದು ಯಾರ್ದು ಬ್ಯಾಗು? ಬಿಡಿ ಬಿಡಿ ಬಿಡಿ, ತೊಗೊಂಬತ್ತ ನಡಿಯೋ. ಹೋಗಿ ಹೋಗಿ ಹೋಗು.
ಅಣ್ಣ, ಇದನ್ನ ಮಾಡ್ತಾ ಇದ್ರೆ ಮೊನ್ನೆ ನಾವು ಮಾಡಿದ್ವಲ್ಲ ಯಾವ್ದು.
ಹಾಂ ನೋಡ, ಇಲ್ಲಿ ಚೇಂಜ್ ಆಯ್ತು route. Full forest, inside the forest. ಯಾವ ರೂಟ್ ಅಂತ ಗೊತ್ತಾಯ್ತಿಲ್ಲ. ಹಾಂ.
ಹಿಂಗೆ ಏನು ಡೆನ್ಸ್ ಆಗಿದೆ ಗುರು ಫಾರೆಸ್ಟ್ ಇದು. ಪಾ ಸಖತ್ ಸೈಕು. ಏನು ಬ್ರಹ್ಮಗಿರಿ ರೇಂಜ್ ಬರುತ್ತಿದೆ. ಅವ್ನು ಬಂದಿಲ್ವಾ?
ಗೊತ್ತಿಲ್ಲ, ಕಾಣಿಸ್ತಾನೆ ಇಲ್ಲ. ಗಾಡಿ ಎತ್ಕೊಂಡ್ ಬರ್ತಾನೆ ಅಲ್ಲಿನೂ.
ಏಯ್, ಯಾಕೇನಾಯ್ತು?
ಕಾಲು ಇಟ್ಕಿಲ್ಲ ಅಷ್ಟೇ, ಇನ್ನೇನಿಲ್ಲ.
ಬಂದಲ್ಲ. ಅಯ್ಯೋ ಸರಿ, ನಾನು ಬಿದ್ದೋಗ್ಬಿಡ್ತಿದ್ದೆ ಈಗ ನೀನು ಬಿಡಿಸಿದ್ ನೋಡಿ. ನೀನು ಬಿದ್ದಿದ್ರೆ ನನ್ನ ಮೇಲೆ ಬಿದ್ದಿದ್ರೆ ಈ ಕಡೆ ಬಿದ್ದೋಗ್ತಿದ್ದೆ. ಬಾ ಬಂದ.
ಓ, ಇದಕ್ಕೆ ಹೋಗ್ಬಿಡ್ತು ಗಿರಣ ಮತ್ತೆ.
ಹಿಂಗೆ ಹೋದ್ರಾ? ಹಿಂಗೋದ್ರಾ? ಎಲ್ಲ ಹಿಂಗೋದ್ರಾ?
नहीं, हमारा बाइकर किधर गया क्या रास्ता में? गाड़ी में? हाँ, भैया जीप गाड़ी। हाँ हाँ हाँ।
ಏನು ನೋಡಿ ಎಲ್ಲ ಕ್ಯೂಟ್ ಆಗಿದ್ದಾರೆ, ಸೂಪರ್. ಹೀಗೆ ಹೋಗ್ತಾ ಇದ್ದೋ, ಹೋಗ್ಬೇಕಾದ್ರೆ ದಾರಿ ತಪ್ಪಿಬಿಟ್ಟಿದ್ದೀವಿ ನಾಲ್ಕು ಜನ. ನಮ್ಮನ್ನು ಯಾರೂ ಕಾಪಾಡೋಕೆ ಬಂದಿಲ್ಲ. ಅದಕ್ಕೆ ಎಲ್ಲಿ ಹಿಂಗೆ ಹೋಗೋದ ಏನು ಎಲ್ಲೋ ಗೊತ್ತಾಗ್ತಾನೆ ಇಲ್ಲ. ಸೊ ಯಾವುದೋ ಒಂದು ಕಾಡಲ್ಲಿ ಬಂದ್ಬಿಟ್ಟಿದ್ದೀವಿ, ದಾರಿ ತಪ್ಪಿಬಿಟ್ಟಿದ್ದೀವಿ.
ನಾಲ್ಕು ರೋಡ್ ಇದೆ, ಒಂದು ಅಲ್ಲೊಂದು ಇನ್ನೊಂದು ರೋಡ್, ಇನ್ನೊಂದು ರೋಡ್.
ಈಗ ಎಲ್ಲಿ ಹೋಗೋದು ಗೊತ್ತಿಲ್ಲ, ಇಲ್ಲೇ ವೆಯ್ಟ್ ಮಾಡ್ತೀವಿ ಅವ್ರು ಬರೋ ತನಕ.
ನೆಟ್ವರ್ಕ್ ಬೇರೆ ಇಲ್ಲ.
ನೆಟ್ವರ್ಕ್ ಬೇರೆ ಇಲ್ಲ. ಈ ಕಾಡಲ್ಲಿ ಎಲ್ಲಿ ಹೋಗೋದು, ಏನು ಮಾಡೋದು? ಹಾಂ, ದಾರಿ ತಪ್ಪಿದ ಗಂಧದ ಗುಡಿ ಮಕ್ಕಳು. ದಾರಿ ತಪ್ಪಿದ್ದು. ಅದಕ್ಕೆ ಈಗ ತರುಣ್ ಅವರು ಕೃಷ್ಣನ್ ಗಾಡಿ ಎತ್ಕೊಂಡು ನಮ್ಮನ್ನು ಕರ್ಕೊಂಡು ಹೋಗಿ ಬಂದಿದ್ದಾರೆ.
Welcome back ಆಗಿ.
Welcome back ಆಗೇನು ಏನಿದು ಕಾಡಿದು, ಎಲ್ಲಿ ಹೋದರೆ ಯಾವ ಮಾರ್ಗ ತಪ್ಪಿಸ್ಕೊಂಡ್ಬಿಡ್ತೀವಿ, ಎಲ್ಲಿ ಹೋಗ್ತೀವಿ ಏನು ಆದರೂ ಭಯಂಕರವಾಗಿದೆ.
ಸ್ವಲ್ಪ ನೀವು ಆ ಟ್ರ್ಯಾಕ್ ಯೋಚನೆ ಬಂತ ಅಲ್ಲಿ ಬಂದು ಲೆಫ್ಟ್ ತಗೊಂಡಿದ್ದು ಲಾಸ್ಟ್ ಟೈಮ್ ಹೋಗಿದ್ದು ಅಲ್ಲಿಂದ ಲೆಫ್ಟು ಲೆಫ್ಟ್
ಅದು ಗೊತ್ತದು. ನಾವು ಅಲ್ಲಿ ತೊಗೊಂಡು ಆಮೇಲೆ ಅಲ್ಲಿ ಅಲ್ಲೊಂದು ಎಕ್ಸ್ಪಲ್ಸ್ ಕೂತಿತ್ತಲ್ಲ ಮನೆ ಹತ್ರ ಕಾಂಪೌಂಡಲ್ಲಿ, ಅಲ್ಲೂ ಲೆಫ್ಟ್ ತೊಗೊಂಡು ಅಲ್ಲಿ ಕರೆಕ್ಟ್ ತಾನೆ ಅದೆಲ್ಲ.
ಅಲ್ಲಿ ನಾ ತೋರಿಸ್ತೀನಿ ಬನ್ನಿ.
ಬನ್ನಿ. ತುಂಬ ರೂಟ್ ಮಿಸ್ ಮಾಡ್ಕೊಂಡಿದ್ದೀವಿ, ಯಾವುದೋ ದಾರಿಗೆ ಬಂದ್ಬಿಟ್ಟಿದ್ದೀವಿ. ಎಲ್ಲೋ ಸಣ್ಣ ಪುಟ್ಟ ದಾರಿದಲ್ಲಿ ಎಲ್ಲೋ ಮಿಸ್ ಆಗಿಲ್ಲ, ಎಲ್ಲೋ ಬೇರೆ ಕಡೆ ಟ್ರ್ಯಾಕ್ ಚೇಂಜ್ ಮಾಡಿಬಿಟ್ಟಿದ್ದೀವಿ. ಸದ್ಯ ಅವ್ರು ಬಂದಿದ್ದಕ್ಕಾಯ್ತು, ನೆಟ್ವರ್ಕ್ ಸಿಕ್ಕಿದ್ದಕ್ಕೆ ಫೋನ್ ಆಯ್ತಿಲ್ಲ ಅಂದರೆ ಕಾಡಲ್ಲೇ ಸುತ್ಕೊಂಡು ಸಾಯ್ಬೇಕಿತ್ತು. ಓಹೋ, ಹಿಂಗೇನಾ?
ಯಾರ ಗುರ್ತಿಗೆ
ಹಬ್ಬ.
ಬ್ರೋ, ಇದು ವಿಡಿಯೋ ಮಾಡೋದು ಹತ್ತಿದ್ದು ಅದು ಗ್ರೂಪಲ್ಲಿ ಹಾಕಿ ಬ್ರೋ. ಅದು ಗ್ರೂಪ್.
ಸೂಪರ್.
ಬ್ರೋ, ಗಾಡಿ ಬಂತು.
ಓ ಸೂಪರ್.
ಹಾ,
ಎಲ್ಲ ಇಲ್ಲಿ ಸಿಕ್ಕಿದ್ರು, ಎಲ್ಲ ಬಾಯ್ಸ್ ಎಲ್ಲ ಸಿಕ್ಕಿದ್ರು.
ಹೋಗುವ ಹೋಗುವ. ಹತ್ತಪ್ಪ ಹತ್ತಪ್ಪ ಹತ್ತಪ್ಪ, ಅಷ್ಟೇಪ್ಪ, ಇನ್ನೇನಿಲ್ಲಪ್ಪ. ಹತ್ತ ಹತ್ತ ಹತ್ತ, ಮೇಲೆ ಹತ್ತು, ಮೇಲೆ ಹತ್ತು. ಓ
ದಾರಿ ತಪ್ಪಿದ್ದವು. ಗಂಧದ ಗುಡಿ ರೈಡರ್ಸ್ 4 ಜನ ಗಾಡಿನಲ್ಲಿ ಪತ್ತೆ, ನಾಪತ್ತೆ.
ಮುಕ್ಕಾಲು ಗಂಟೆ ಒಳ್ಳೆ ಎಂಟರ್ಟೈನ್ಮೆಂಟ್ ನಮ್ಗಿಲ್ಲಿ.
ಆದರೆ ಹೊಸ ಟ್ರೈಲ್ಸ್ ಕಂಡು ಹಿಡಿದು ಬಿಟ್ಟಿದ್ದಾರೆ.
ಅಯ್ಯಪ್ಪ ಬರ್.
ಚೆನ್ನಾಗ್ ಬರುತ್ತೆ.
ಇಲ್ಲ ಇಲ್ಲ, ಇಲ್ಲಿ ಫಾರೆಸ್ಟ್ ಚೆಕ್.
ಸೊ ಇಲ್ಲೇ ಫೈನಲಿ ಸ್ಟಾಪ್, ಲಾಸ್ಟ್ ಸ್ಟಾಪ್ ಇದು. ಸೊ ನಾವೇನೊಂದು ವಾಟರ್ಗೆ ಆ್ಯಕ್ಟಿವಿಟೀಸ್ಗೆ ಅಂದರೆ ನೀರಲ್ಲಿ ಆಟ ಆಡೋಕೆ ಹೋಗ್ಬೇಕಲ್ಲ, ಆ ಒಂದು ಲಾಸ್ಟು ಇದು ಫಾರೆಸ್ಟು ಒಂದು ಆಫೀಸ್ ಥರ ಚಿಕ್ಕದು ಕ್ಯಾಂಪ್ ಥರ. ಇಲ್ಲೇ ಲಾಸ್ಟು. ಇಲ್ಲಿ ಯಾವುದೇ ಗಾಡಿ ಮುಂದೆ ಹೋಗೋಕ್ಕಾಗಲ್ಲ. ಎಲ್ಲರೂ ಅವ್ರ ತಿಂಡಿಗಳೆಲ್ಲ ತೊಗೊಂಡು ಟೈಮ್ 2 ಗಂಟೆ. ಸೊ ತುಂಬ ಟೈಮ್ ಆಗಿದೆ. ನಾನು ಬೇರೆ ತಪ್ಪಿಸ್ಕೊಬಿಟ್ಟಿದ್ದೆ. ನಾ 5 ಕಿಲೋಮೀಟ್ರ್ ಹೋಗ್ಬಿಟ್ಟಿದ್ದೀನಿ ಆ ಕಡೆಗೆ. ಎಂಥ ಕಾಡು ಗೊತ್ತಾದಂತು, ಅಯ್ಯೋ ಅಪ್ಪ ಭಯಂಕರ ಸೂಪರ್ ಜಾಲಿ ಇತ್ತು. ಬಟ್ ನೆಕ್ಸ್ಟ್ ಲೆವೆಲ್ ಇದೆ ಗುರು ಇವು ರೋಡ್ ಮಾತ್ರ. ಆಫ್ ರೋಡ್ಗಳೆಲ್ಲ ಏನು ಯಾವುದೋ ಒಂದು ಗೊತ್ತಿಲ್ಲದಿರೋ ಊರಿಗೆ ಹೋಗ್ದಂಗಿತ್ತು.
ಈ ತರ ಹಿಂಗ ಬಂದು ಇಲ್ಲೆಲ್ಲ ಬರ್ತೀವಿ ಅಂತಾನೆ
ಫುಲ್ ಗುಪ್ತವಾಗಿತ್ತು ತುಂಬ.
ಮಡಿಕೇರಿ ತರ ಆಫ್ ರೋಡ್ ಇಲ್ಲ.
ಅನ್ಕೊಂಡಿರ್ಲಿಲ್ಲ.
ಹಾಂ, ತುಂಬ ಗುಪ್ತವಾಗಿತ್ತು. ಮಡಿಕೇರಿಲಿ ಇಷ್ಟೊಂದು ಇದೆ, ಇನ್ನೂ ಇದೆಯಂತೆ.
ಇದೆ, ನಮ್ಗೆ ಗೊತ್ತಿಲ್ಲ ಅಷ್ಟೇ.
ಅದನ್ನೇ ನಮ್ಗೆ ಗೊತ್ತಿರಲ್ಲ.
ನಾ ಹೇಳ್ತಾ ಇರೋದು ಮಡಿಕೇರಿ ತರ ಎಲ್ಲೂ ನೋಡಿಲ್ಲ ನಾನು. ಚಿಕ್ಕ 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 ಟೆರೈನು ಅಷ್ಟೇ
ಬರೀ ಹೆಂಗಿದೆ ಗೊತ್ತಾ
ಬರ್ತಾನೆ 4-5 ಟ್ರೈಲ್ಸ್ ಇತ್ತು ಆ ಕಡೆ ಈ ಕಡೆ.
ಸಖತ್ ಚಾಲೆಂಜಿಂಗ್ ಆಗೂ ಇದೆ.
ಅಪ್ಪ.
ಚಾಲೆಂಜಿಂಗ್ ಟ್ರೈಲ್ಸ್.
ನೇಚರ್ನ ಒಳ್ಳೆ ಮೇಂಟೈನ್ ಮಾಡಿದ್ದಾರೆ.
ಹಾಂ, ಒಟ್ಟಿನಲ್ಲಿ ಫುಲ್ ನೇಚರ್ ಇದೆ, ರಾ ನೇಚರ್ ಇದೆ, ಫುಲ್ಲು ಮೇಂಟೈನ್ ಮಾಡಿದ್ದಾರೆ.
ಅದಕ್ಕಾಗಿನೇ ಅನ್ಎಕ್ಸ್ಪ್ಲೋರ್ಡ್ ಆಗಿದೆ. ಎಕ್ಸ್ಪ್ಲೋರ್ ಆದ್ಮೇಲೆ ಇದು ಹಂಗೆ ಹೋಗ್ಬಿಡುತ್ತೆ.
ಇಲ್ಲಿ ಬಿಡೋದೇ ಇಲ್ಲ ಫಾರೆಸ್ಟ್ ಅವ್ರು.
ಫಾರೆಸ್ಟಲ್ಲೆಲ್ಲ ಬಿಡಲ್ಲ. ಓಕೆ, ನಾವು ಕ್ರೀಮ್ ಬನ್ ಇಟ್ಕೊಂಡಿದ್ದೀವಿ ಹೊಟ್ಟೆ ಹಸುಗೆ ಅಂತ. ಇನ್ನೇನು ಊಟ ಅಂತೂ ಸಿಗಲ್ಲ. ಫಾರೆಸ್ಟ್ ಅವ್ರು ಊಟ ಕೊಟ್ಟರೆ ತಿನ್ಬೋದು. ಓಕೆ, ಇದೇನು ಫಾರೆಸ್ಟ್ ಹೆಸರು ಏನಿದು?
ಫಾರೆಸ್ಟ್ ಕ್ವಾರ್ಟರ್ಸ್ ಮಾಡಿದ್ದಾರೆ ಅಷ್ಟೇ, ಹೆಸರೇನಿಲ್ಲ.
ಅಲ್ಲ, ಈ ಒಂದು ಜಾಗದ ಹೆಸರು ನಾಲಡಿ ಇದು.
ನಾಲಡಿ ನಾಲಡಿ ಲಾಸ್ಟ್ ಊರು ಇದು. ಇಲ್ಲಿ ಇವರೆಲ್ಲ ನಾಲಡಿನೇ.
ಇದು ಏನು ನೆಕ್ಸ್ಟು ಕೇರಳನಾ?
ಇಲ್ಲ, ಇಲ್ಲಿಂದ ಒಂದು 15 ಕಿಲೋಮೀಟರ್ಸ್ ಹೋಗ್ಬೇಕು.
ಕೇರಳ, ಕೇರಳ. ಇದೇನು ಬೆಟ್ಟದ ಹೆಸರು?
ಈ ಬೆಟ್ಟಕ್ಕೆ ಏನು ಹೆಸರಿಲ್ಲ ಆ್ಯಕ್ಚುಲಿ, ಮೌಂಟೇನ್ ರೇಂಜಸ್
ಏನಿಲ್ಲ. ಇನ್ಮೇಲೆ ಮೌಂಟೇನ್ ಗಂಧದ ಗುಡಿ ಬೆಟ್ಟ ಅಂತ ಇಟ್ಬಿಡ್ಲ ಸರ್. ಇವತ್ತು ನಾವು ಬಂದಿದ್ದೀವಲ್ಲ, ಬಂದಿದ್ರೆ ಯಾರಾದ್ರು ಮುಂಚೆ?
ಬಂದಿದ್ದಾರೆ.
ಇವರು ದರ್ಶನ ಅವ್ರು ಇಲ್ಲಿಗೆ ಬಂದಿದ್ರಾ? ಹಾಂ, ಅಲ್ಲ ಇಲ್ಲಿ
ಇಲ್ಲ, ಅವರು ಅಲ್ಲಿಂದ ಬಂದಿದ್ರು. ಇಲ್ಲಿಗೆ ಬೇರೆಯವ್ರು ಬಂದಿದ್ದಾರೆ. Shutter box film, shutter box films, Akshay Kumar, Akshay
ಹಾಂ, ಶೆಟ್ರ್ ಬಾಕ್ಸ್ ಗೊತ್ತು, ಅಲ್ಲಿ ಮಂಗಳೂರು ಶೆಟ್ರ್ box ಎಲ್ಲ ಬಂದರು ಅಂತ.
ಇಲ್ಲಿ ಇಲ್ಗ ಇಲ್ಲಿ ಬಂದಿದ್ರಾ?
ಹಾಂ,
ಇಲ್ಲಿಗೂ ಬಂದಿದ್ರು.
ಸಾಯಿ ಜೊತೆ ಬಂದಿದ್ರಾ?
ಅಲ್ಲ ಅವ್ರದ್ದೇನು
ಅಲ್ಲ, ಅವರು ಅಕ್ಷಯ್
ಅಕ್ಷಯ್ ಜಿಕೆ, ಅಕ್ಷಯ್ ಜಿಕೆ ಅಂತೀನಿ,
ಅಲ್ಲ ಅಲ್ಲ,
ಅಕ್ಷಯ್ ಕುಮಾರ್
ಇವ್ ಅಕ್ಷಯ್ Shadow rider.
ಅಕ್ಷಯ್ ಕುಮಾರ್ ಅವರು. So ಶೆಟರ್ ಬಾಕ್ಸ್ ಎಲ್ಲ ಬಂದವ್ರೆ, ಮಂಗಳೂರವರು, ಉಡುಪಿಯವರು.
ಮತ್ತೆ ಇನ್ನೊಬ್ರು ಬಂದಿದ್ರು, ನಿಮ್ಮ ಜೊತೆ ಬರ್ಬೇಕಿತ್ತಂತೆ, ಅವ್ರು ಮಿಸ್ ಆಗಿ ಶಟರ್ ಬಾಕ್ಸ್ ಹತ್ರ ನಾವು ಮಿಸ್ ಆಗಿ ಇನ್ನೂ ಬಂದಿದ್ರು. ಆ ಹಿಮಾಲಯನವರು, ಅವ್ರ ಹತ್ರ ಒಂದು ಟೈಗರ್ ಇದಿದೆ
ಮಿಸ್ ಆದರೆ 16 - 3 4 ಆಗ್ಬೋದು, 4 5 ಆದರೂ ಆಗ್ಬೋದು. ಇಲ್ಲ, ಓ ಈ ಕಡೆನಾ? ಇಲ್ಲಿಂದ 200 ಮೀಟರ್ಸು. ಹೋಗೋದಾ? ಹೌದು, ಇಲ್ಲೇನೆ ಟ್ರೆಕ್ಕಿಂಗ್ ಇಲ್ಲಿಂದ. Super. Start the trek, eat the cream bun. Trek ಮಾಡ್ತೀರಾ? ಓಕೆ, ಜಾಲಿ.
ನೋಡಿ. ಇವ್ರಿಗೂ ಕರೆಂಟ್ ಇಲ್ಲ, ಕರೆಂಟ್ ಜಸ್ಟ್ ಸೋಲಾರ್ ನೋಡಿ, ಸೋಲಾರ್ ಅಲ್ಲೇ ಇರ್ತಾರೆ. ನಮ್ಮ ಥರನೇ ಎಲ್ಲ ಸಸ್ಟೈನೇಬಲ್ ಲೈಫ್ ಇರೋದು.
ಅವ್ರಿಗೂ ಫಾರೆಸ್ಟ್. ಓ ಸೂಪರ್.
ಹಾಂ, ಹಾಕಿದ್ದಾರೆ ಯೂಟ್ಯೂಬ್ ಹಾಕಿದ್ದಾರೆ.
ಏನು ಫುಲ್ಲು ಥರ ಇದೆ, ಫುಲ್ ಟ್ರೆಕ್ಕಿಂಗು. ಎಷ್ಟೊಂದು ಚಿಕ್ಕ ಪಾತ್ ಇದೆ ಅಷ್ಟೇ.
ಅಷ್ಟೇ ಆಯ್ತು. ಇಲ್ಲಿ ಇನ್ನು ಇಲ್ಲಿ ಎಷ್ಟು ನಡೆದ್ರಿ ಅಷ್ಟೇ.
ನಮಗೆ ಇಲ್ಲಿ ಗಾಡಿ ನೋಡಿ ಹೆಂಗಿದೆ, ಏನು ಸೂಪರ್ ಅಲ್ವಾ, ಸಖತ್. ಎಂತ ಎಂಥ ಜಾಗಗಳಿಗೆ ಬರ್ತೀವಲ್ಲ ಗುರು ನಾವು, ಪುಣ್ಯ ಮಾಡಿದ್ವಿ ಗುರು ನಿಜವಾಗ್ಲು ನಿಜವಾಗ್ಲು.
ಅಲ್ಲ, ಇನ್ನು ನೀವು ಇನ್ನೊಂದು ಎಷ್ಟು ಗ್ರೂಪ್ ಅಂದ್ರೂ ಅಷ್ಟು ಜಾಗಗಳಿವೆ.
ಹಾಂ, ಓ ಇನ್ನೊಂದು ಬೇರೆ
ಇನ್ನೊಂದು ಟ್ರಿಪ್ಗೆ ಇನ್ನೊಂದು ಟ್ರಿಪ್ಗೆ ಅಂತ, ಒಂದೊಂದು ಟ್ರಿಪ್ಗೆ ಒಂದೊಂದು ಜಾಗ ಕರ್ಕೊಂಡು ಹೋಗುವ ಅಂತ.
ಹೌದಾ?
ನೋಡಿ.
ಅಯ್ಯೋ ಅಷ್ಟು ಜಾಗ ಅದು ಟ್ರೆಕ್.
ಅದಕ್ಕೊಂದು ಟ್ರೆಕ್ ಇದೆ ಅಲ್ಲಿಗೆ, ಅದಕ್ಕೊಂದು ಬೆಟ್ಟ.
ಅದು ಏನು ಬೆಟ್ಟ ಹೆಸರು?
ಬೆಟ್ಟ ಹೆಸರಿಲ್ಲ ಅಣ್ಣ.
ಗಂಧದ ಗುಡಿ ಬೆಟ್ಟ ಅಂತ.
ಹಾಗೆ ಗಂಧದ ಗುಡಿ ಬೆಟ್ಟ,
ಅದು ಗಂಧದ ಗುಡಿ ಬೆಟ್ಟ, ಇದು ಗಿರಿ ಬೆಟ್ಟ.
ಇದು ಇದು ಗಿರಿ ಬೆಟ್ಟ.
ಏನೋ ಒಟ್ಟಿನಲ್ಲಿ ಹೆಸರು ಇಟ್ಬಿಟ್ಟಿದ್ದೀವಪ್ಪ. ನೀವು ಇನ್ಮೇಲೆ ಯಾರೇ ಕೇಳಿದ್ರೆ ಗಂಧದ ಗುಡಿ ಬೆಟ್ಟ ಅಂತ ಹೇಳಿ. ಯಾಕೆ ಅಂದರೆ ಗಂಧದ ಗುಡಿ ಬಂದಿದ್ರು, ಬೆಟ್ಟದ ಹೆಸರು ಕೇಳಿದ್ರು ಗೊತ್ತಿಲ್ಲ ಅಂದು ಅದಕ್ಕೆ ಅವರೇ ಹೆಸರು ಇಟ್ಬಿಟ್ರು
ಗಂಧದ ಗುಡಿ ಬೆಟ್ಟ ಸೂಪರ್.
ಅಷ್ಟೇ ಅಲ್ವಾ.
ಹೋಗ್ತಾ ಹೋಗ್ತಾ ಯಾರು ಕಾಣಿಸ್ತಾನೆ ಇಲ್ಲ.
ನೋಡಿ ನಮ್ಮ ಟೀಮ್ ಕ್ಲಬ್ ಹೆಸರು ಬೆಟ್ಟ ಇಟ್ಟಿದ್ದೀವಿ. ಯಾರಾದರೂ ಬಂದು ಈ ನಾಲೆಡಿ ಅಂತ ಒಂದು ಫಾರೆಸ್ಟ್ ಇದು, ಆ ಜಾಗದಲ್ಲಿ ಬರುವಂಥ ಒಂದು ಟ್ರೆಕ್ಕಿಂಗ್ ಪ್ಲೇಸ್ ಇದು ಗಂಧದ ಗುಡಿ ಬೆಟ್ಟ, ಫುಲ್ಲು ಫಾರೆಸ್ಟ್. ಆದರೂ ನಿಜವಾಗ್ಲೂ ಸಖತ್ ಪುಣ್ಯ ಮಾಡಿದ್ವು ಗುರು. ಏನಕ್ಕೆ ಅಂದರೆ ದುಡ್ಡು ಮಾಡಲಿ ಪುಣ್ಯ ಇಲ್ಲ. ಓ ತಾಳಿದೆ ಬರ್ತಾರೆ.
ಓಹೋ,
ಈ ಥರ ನೇಚರ್ ಅನ್ನೋದು ಒಂದು ಸಂಪತ್ತೆ. ಆ ಸಂಪತ್ತನ್ನ ನಾವು ಎಂಜಾಯ್ ಮಾಡಿದ್ದೀವಿ ಅಂದರೆ ನಾವೇ ಸಾಹುಕಾರರು ಅಲ್ವನಾ?
ಏನೋ ಇದು ನೀರು ನೋಡು ಹೆಂಗ್ ಬೀಳ್ತದೆ.
ಉಯ್ ಸಿಕ್ಕೆ ಈಗ ಒಬ್ಬರು ಪುಣ್ಯ ಮಾಡಿದ್ದಾರೆ ಗುರು ದುಡ್ಡು ಮಾಡಲಿಕ್ಕೆ, ಒಳ್ಳೆ ಒಳ್ಳೆ ಆಸ್ತಿ ಮಾಡೋಕ್ಕೆ ಅಂತಾರೆ.
ಹಾಂ ಹಾಂ,
ಈಗ ನೇಚರ್ ಒಂದು ಸಂಪತ್ತೆ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ.
ಹೌದು, ಆಗಲ್ಲ.
ಆದರೆ ಆ ಸಂಪತ್ತನ್ನ ನಾವು ಎಂಜಾಯ್ ಮಾಡ್ತಾಯಿದ್ದೀವಿ, ಅದನ್ನು ಅನುಭವಿಸ್ತಿದ್ದೀವಿ ಅಂದರೆ ನಾವು ಸಾಹುಕಾರ್ರೆ ಅಲ್ಲ, ನಾವು ಸಾಹುಕಾರ್ರೆ ಕಣೋ, ಪ್ರಕೃತಿ ಸಾಹುಕಾರರು ನಾವು.
ಅದು ನಮ್ಮ ಲಕ್ಕು ನಮಗೆ ಒಂದು. ಹೌದು, ಹಾಂ, ಅದು ನಿಜ.
ನೇಚರಿನ ಜೊತೆಲಿರೋ ಬೆರ್ತಂಥ ಸಾಹುಕಾರಗಳು ನಾವು. ದುಡ್ಡು ಮಾಡಿದರೆ ದೊಡ್ಡ ಸಾಹುಕಾರಲ್ಲ. ಈ ಒಂದು ದೇವರು ಸೃಷ್ಟಿ ಮಾಡಿರೋ ಬೆಟ್ಟಗಳನ್ನ ಗುಡ್ಡಗಳನ್ನ ಕಣ್ಣಾರೆ ನೋಡಿ ಅನುಭವಿಸ್ತಾ ಇದೀವಲ್ಲ, we are a nature rich person ನೋಡಿ.
ಹಾಂ, ಮತ್ತೆ ಇನ್ನೊಂದು ಏನಂದ್ರೆ ನೋಡಿ, ಈ ಥರ ಜಾಗಗಳಿಗೆಲ್ಲ ಬರಬೇಕು ಅಂತಂದ್ರೆ ನಮ್ಮ ಜೊತೆ ರೈಡಿಗೆ ಬನ್ನಿ
ಸೊ ಅಷ್ಟೇ ನೋಡಿ, ಈ ಥರ ಜಾಗಗಳು ನೋಡಬೇಕು ಅಂದರೆ ನಮ್ಮ ಕ್ಲಬ್ಬಿಗೆ ಬನ್ನಿ, ತೋರಿಸ್ತೀವಿ.
ಅಷ್ಟೇ.
ನಾವೊಬ್ಬರೇ ಎಕ್ಸ್ಪೀರಿಯನ್ಸ್ ಮಾಡಲ್ಲ, ನಿಮಗೂ ತೋರಿಸ್ತೀವಿ, ಎಕ್ಸ್ಪೀರಿಯನ್ಸ್ ಮಾಡಿಸ್ತೀವಿ. ನೋಡಿ ಹೆಂಗಿದೆ ಯಪ್ಪ ಜಾಲಿ, ಫುಲ್ ಸ್ವಿಮ್ಮಿಂಗ್ ಪೂಲ್ ಇದು. ಇಲ್ಲೇ ಆಡೋಕ್ಕೆ ಅಂತ ಹೇಳಿದ್ದು.
Oh my god,
ಇದೇ swimming pool, natural swimming pool,
wow, beauty.
beauty of the nature of the India.
ಜಕೂಸಿ ಇದೆ.
ಓಹ್, ಜಕುಸಿ ಎಲ್ಲ ಇದೆ.
Jacuzzi ಇದೆಯಾ?
ಹ್ಞೂ,
ಓ ನೋಡಿ, ಸೂಪರ್ ಗುರು. ಲೈಫ್ is ಜಿಂಗಲಲ್ಲ, ವೆರಿ ಹ್ಯಾಪಿ.
ಇದ್ಬಿಟ್ಟು ಕಲ್ಲನ್ನು ಈ ಕಲ್ಲನ್ನು ಹಿಡ್ಕೊಂಡು ಇಲ್ಲಿ ಕೂತ್ಕೊಳ್ಬೇಕು.
ಓಕೆ.
ಹಾಂ,
ಮಸಾಜ್ ಅಲ್ಲಿಂದ ಮತ್ತೆ ಮತ್ತೆ ಇಲ್ಲಿಗೆ ಬಂದು ಫೋಟೋ ಶೂಟ್ ಫುಲ್ ಜಕ್ಯೂಸಿ.
ಓ, ಫುಲ್ ಮಸಾಜು. ಓ
ಓ ಬೆಟ್ಟದ ಥರ ಜಕ್ಕೂಸಿ ನೋಡಿ, ನ್ಯಾಚುರಲ್ ಸ್ವಿಮ್ಮಿಂಗ್ ಪೂಲ್, ಪ್ರಕೃತಿಯ ಮಳೆಯಲ್ಲಿರುವಂಥ ಒಂದು ಸ್ವಿಮ್ಮಿಂಗ್ ಪೂಲ್ ಇದು. ಫುಲ್ಲು ಜಾಲಿ ಮಾಡ್ಬೋದು. ಬಾಯ್ಸ್ ಕಮ್ ಕಮ್, ನೀ ಬನ್ನಿ ಬನ್ನಿ, enjoy the nature of the beauty of the India. ಮಳೆಗಾಲ ತುಂಬ ನೀರಿರುತ್ತಲ್ಲ, ಫುಲ್ಲು ಇವೆಲ್ಲ ಮುಚ್ಚೋಗ್ಬಿಡುತ್ತೆ. ಸೊ ನಾವೊಂದು ಸ್ವಲ್ಪ ಎಂಜಾಯ್ ಮಾಡ್ತೀವಿ ನೀರಲ್ಲಿ.
ನಾನೇ ಮಾಡಿದಲ್ಲ ಕಾಲು ನೋಡ್ಕೊಳ್ಳಿ.
ಏ ಹೌದು, ಅಲ್ಲ ಅಲ್ಲ, ಕಡ್ದಿರೋದು ಆನೆ ಅಲ್ಲ ಇದು,
ಆನೆನಾ
ಬರ್ತಿದ್ದಾರೆ ಅಂತೆ.
ಕಡ್ದಿರೋದು.
ಕಡ್ದಿದ್ದಾರಾ? ಓಕೆ.
ಆನೆ ಬರುತ್ತಂತೆ ನೀರು ಕುಡಿಯೋಕೆ.
ಏನು ಕಡ್ದಿರೋದು ಇವರು? ಇವರಾ ಫಾರೆಸ್ಟ್ ಅವರು?
ಅವ್ರಿಗೆ ಎರಡು ಮೂರು, ಅವ್ರಿಗೆ ಬೇಕಂದ್ರೆ ಎರಡು ಮೂರು ಕಟ್ಕೊಳ್ತಾರಲ್ಲ ಅಲ್ವಾ?
ಹಾಂ, ಜಾಗ ಬೇಕು ಅಂದ್ರೆ.
ಇದು ಟೂರು ಬೆಟ್ಟದ್ದು, ಇದು ಟೋಲು ನಿಮಗೆ ಸ್ಕೂಲಲ್ಲ ಗೊತ್ತಿಲ್ವಾ?
ಬಿದಿರು ಬಿದಿರ್ದು.
ಏಟು ಬಿದಿರು ಬಿದಿರಲ್ಲ, ಸ್ಕೂಲಲ್ಲಿ ಕೊಟ್ಟಿದ್ದಾರಲ್ಲ ಇದು
ಹಾಂ, ಬಿದಿರು.
ಓ
ಬೆಟ್ಟದ ತೂರ ಗೊತ್ತಾ?
ಹಾಂ ಹಾಂ,
ಅದು ಝೀರೋ ಫ್ಲೆಕ್ಸಿನಲ್ಲಿ ಇಟ್ಟು ಹಾಕಿ ಇದರಲ್ಲಿ ಹೊಡಿತಿದ್ರು ಮುಂಚೆ ಸ್ಕೂಲಲ್ಲೆಲ್ಲ, ಲಪ್ ರಪ್ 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 ಅಂತ ಹೊಡಿತಿದ್ರು.
ಬನ್ನಿ ಬಾಯ್ಸ್.
ಮತ್ತೆ ಒಂದು ಇಲ್ಲಿ ಸ್ವಿಮ್ಮಿಂಗ್ ಗೊತ್ತಿರೋರು ಇಳಿದಿ, ಆಳ ಇದೆ, 8 to 9 feet ಇದೆ,
ಓ, ಆರಾಮ್ಸೆ. ಬ್ರೋ ಹಂಗ್ ಬಂದ್ಬೇಕು. ಹಾಂ, ಆಳ ಜಾಸ್ತಿ ಇದೆ. ಹಾಂ,
ಸುಳಿ ಏನಿಲ್ಲ ತಾನೆ?
10 ಫೀಟ್ ಇದೆ, ಸುಳಿ ಏನಿಲ್ಲ. ಸ್ವಿಮ್ಮಿಂಗ್ ಗೊತ್ತಿದ್ರೆ ಏನು ಸುಳಿ,
ಸ್ವಿಮ್ಮಿಂಗ್ ಬರುತ್ತೆ, ಸ್ವಿಮ್ಮಿಂಗ್ ಬರುತ್ತೆ.
ಓಕೆ,
ಸುಮ್ಮನೆ ಹಿಂಗೆ ಇದ್ದು ಬಿಟ್ಟರೆ ರಕ್ತ ಹೋಗ್ಬಿಡುತ್ತೆ.
ಹೌದಾ?
ಅಲ್ಲಿಂದ ಡೈವೇ ಹೊಡಿತೀವಿ, ಅಲ್ಲಿಗೆ ಹೋಗಿ ಅಲ್ಲಿಂದ ಡೈವ್ ಹೊಡಿಬೋದು.
ಹಾಂ,
ಮತ್ತೆ ಬರುವಾಗ ದಯವಿಟ್ಟು ಎಲ್ರಿಗೂ ಹೇಳ್ಬಿಡಿ, ಪ್ಲಾಸ್ಟಿಕ್ಸ್ ಮಾತ್ರ ಬ್ಯಾಗಲ್ಲಿ ಹಾಕೊಂಡು ಬನ್ನಿ.
ಇಲ್ಲ, ಏನಿದೆ ನಾವು ತೊಗೊಂಡೋಗ್ತೀವಿ 100%.
ಡನ್.
ಅದ್ಯಾಕೆ ಗೊತ್ತಾ, ನಮ್ಮ ಕ್ಯಾಂಪ್ ಸೈಟ್ ಆದ್ರೆ ನಾವು ಎತ್ಕೊಳ್ತೀವಿ,
ಹೌದು,
ಖಂಡಿತ ಖಂಡಿತ.
ಇಲ್ಲಿ ಯಾರು ಎತ್ತಲ್ಲ.
ಇಲ್ಲ,
ಹೌದು, ಇಲ್ಲ ಇಲ್ಲ,
ನಾನೊಬ್ಬನೇ ಕರ್ಕೊಂಡು ಬರೋದು, ಬೇರೆ ಯಾರು ಬರೋದು ಇಲ್ಲ.
ಹೌದು, ಓಕೆ ಓಕೆ, ಡನ್.
ಸೊ ಯಾರು ಎತ್ತೋದು ಇಲ್ಲ.
100% ಗ್ಯಾರಂಟಿ
ಒಂದು half an hour 45 minutes ನಿಮ್ಗೆ ಗೊತ್ತಾಗುತ್ತಲ್ಲ, ನಿಮ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಬನ್ನಿ.
ಓಕೆ ಓಕೆ, ಡನ್.
ಆಗುತ್ತೆ. ಅಲ್ಲಿರ್ತೀರಾ ಜೀಪ್ ಹತ್ರನಾ?
ಅಲ್ಲಿರ್ತೀರಾ? ಹಾಂ, ಸರಿ.
ರೋಡ್ ಗೊತ್ತಾಗುತ್ತಲ್ಲ,
ಓಕೆ, ಗೊತ್ತು ಗೊತ್ತು.
ಹಾಂ, ಅದೇ ಒಂದೇ road.
ಹಂಗೆ ಬಂದರೆ ಸ್ಟ್ರೈಟ್ ಒಂದೇ road.
Done.
Okay okay
Okay
Thank you,
okay, jolly.
guys, good day.
thank you, thank you. Okay guys.
Plastic ಎಸಿಬೇಡಿ ದಯವಿಟ್ಟು.
ಹಾಂ,
ಸೊ ಈ ಒಂದು ರಿವರಲ್ಲಿ ಅಂದರೆ ನ್ಯಾಚುರಲ್ ಜೆಕೂಸಿ ಸ್ಟ್ರೀಮಲ್ಲಿ ಎಲ್ಲ ಎಂಜಾಯ್ ಮಾಡಿ ಸ್ವಲ್ಪ ಹೊತ್ತು ಒಳ್ಳೆ ನೀರಲ್ಲಿ ಆಟ ಆಡಿ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿರಲಿಲ್ಲ ಬೆಳಗ್ಗೆ, ಇಲ್ಲೇ ಸ್ನಾನ ಮಾಡಿಕೊಂಡು ನೇಚರ್ ಜೊತೆನೇ ಒಂದು ನಮ್ಮ ಒಂದು ಸ್ನಾನ ಮುಗೀತು. ಇಲ್ಲಿ ನೋಡಿ ಏನು ಸೂಪರ್ ಆಗಿದೆ ಎಲ್ಲ ಆರಾಮಾಗೆ. ಬಾಯ್ಸ್, ಏನೇ ನಿಮ್ಮದು ಕವರ್ಗಳು ತಿಂದಿರೋದಿದ್ರೆ ಎಲ್ಲ ನಿಮ್ಮ ಬ್ಯಾಗಲ್ಲಿ ಇಟ್ಕೊಳ್ಳಿ ದಯವಿಟ್ಟು. ಈ ಜಾಗನ ಎಲ್ಲೂ ಗಲೀಜು ಮಾಡೋದು ಬೇಡ. ತೊಗೊಂಡೋಗ್ತಾ ಇದೀವಿ ಎಲ್ಲ. ಹೇಗಿದೆ ಅಲ್ಲಿ ಬೆಟ್ಟ, ಇಲ್ಲಿ ಟೋಟಲಿ ಫುಲ್ ಎಂಜಾಯ್. ಏನು ಅಂದ್ಕೊಂಡು ಅದಕ್ಕಿಂತ ಎಕ್ಸ್ಟ್ರಾ ಎಕ್ಸ್ಟ್ರಾ ಎಂಜಾಯ್ ಮಾಡ್ದು. ಬೊಲೆರೋ ಒಂದೇ ಬರಬೇಕಾಗಿರೋದು ಈಗ. ಕೊನೆಗೂ ನಾವು ಏನು ಅನ್ಕೊಂಡಿದ್ವಲ್ಲ, ನಾನು ಇನ್ನೊಂದು, ನಾನು ಆಲ್ ಇಂಡಿಯಾ ಬೊಲೆರೋ ಚೇರ್ಮನ್. ನಾನು ಎಲ್ಲೇ ಇದ್ರು ನಾನು ಬೊಲೆರೋ ಕರೆಸ್ತೀನಿ. ಎಂಥ ಕಾಡಲ್ಲಿ, ಎಂಥ ಲಡಾಖಲ್ಲಿ ಎಂತ ಇದ್ರು ಆಲ್ ಇಂಡಿಯಾ ಬೊಲೆರೋ ಚೇರ್ಮನ್ ನಾನು. ಬೊಲೆರೋ. ಸೊ ಬೊಲೆರೋ ಬಂತು. ಬೊಲೆರೋ ಬಂದಮೇಲೆ ಈಗ ನಮ್ಮದು ಗಾಡಿ ಕೆಟ್ಟೋಗಿತ್ತು, ಕ್ಲಚ್ ಪ್ಲೇಟ್ ಬರ್ನಾಗಿ ಈಗ ಬೊಲೆರೋ ಹಾಕ್ಸ್ತಾ ಇದ್ದೀವಿ. ಬೊಲೆರೋ ನೋಡಿ ಹೆಂಗೆ.
ನಿಮ್ಮ ಐಡಿಯಾ ಸೂಪರ್ ಗಿರಿಯಣ್ಣ, ನಿಮ್ಮ ಐಡಿಯಾ ಸೂಪರ್.
ಬಂತು ಬೊಲೆರೋ. ಹಾಂ, ಏನು ನಾವೆಲ್ಲದೂ ಇಲ್ಲ, ಗಾಡಿ ಹಾಕ್ಸೋದ್ರಲ್ಲಿ ನಾವು ಎಕ್ಸ್ಪರ್ಟು.
ಇದು ನಮ್ದು
ಗಾಡಿ ಹಾಕ್ಸೋದು ಅಷ್ಟೇ, ಕರ್ಸೋದಿಲ್ಲ ನಾವು. ಎಲ್ಲ ಅಲ್ಲೆಲ್ಲ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂದರು.
ರ್ಯಾಂಪ್ ತರ ಮಾಡಿಸ್ಬಿಟ್ಟು
ಸುಮ್ಮನೆ ನೀಟ್ ಇಲ್ಲ, ಅದು ಫೋಲ್ಡ್ ಮಾಡ್ತಾರೆ ನೋಡಿ, ಸ್ವಲ್ಪ ಪುಷ್ ಮಾಡ್ಬೇಕಷ್ಟೇ.
ಇಲ್ಲ ಇದನ್ನ ಹಿಂಗೆ ಇಟ್ಟರೆ ಆಯ್ತು.
ಅದೇ ಇಟ್ಟರೆ ಇನ್ನೊಂಚೂರು ಪುಷ್ ಮಾಡ್ಬೇಕಷ್ಟೇ. ಹೋಗ್ತಾ ಇದೆ. ಇದು ವೀಲ್ ಹತ್ಬೇಕು, ವೀಲ್ ಹತ್ತಿ. ಓ
ಸ್ಟ್ಯಾಂಡ್ ಸ್ಟ್ಯಾಂಡ್ ಸ್ಟ್ಯಾಂಡ್
ಸ್ಟ್ಯಾಂಡ್
ತಳ್ಳಿ ತಳ್ಳಿ.
ಮುಂದೆ ಕಾಲ್ಬೇಡಿ, ಹಿಂದೆ ಬನ್ನಿ, ಹಿಂದೆ ಬರ್ಬೇಕು.
ಬಾರ ಗುರು ಗಾಡಿ
ಓ ಬಾ.
ಓ ಬಾ ಟಾಟಾ.
200 ಕೆಜಿ ಇಲ್ವಾ?
ಹಾಂ ಇದೆ ಇದೆ.
ಅಷ್ಟೇ.
ಎಣ ಬಾರ.
Super, okay.
ಕಟ್ಬೇಕು ಸರಿಗೆ, ಇಲ್ಲಾಂದರೆ ಇದಾಯ್ತದೆ.
ಏ ಡಬಲ್ ಸ್ಟ್ಯಾಂಡು.
ಫೈನಲಿ ಗಾಡಿನ ಸೇಫ್ಟಿಗೆ ಕಟ್ಟಿ ಸೇಫ್ಟಿಗೆ ಕಳಿಸ್ತಾ ಇದ್ದೀವಿ ಕಿರಣ್ ಗಾಡಿನ. Kiran
Diamond Kiran
Kiran
Kiran Kiran
Kiran
Kiran Kiran Diamond Kiran.
Kiran, are you happy? ಹ್ಯಾಪಿನಾ? Okay, bye bye.
Okay, bye, safe journey, ಹೋಗಿ ಬನ್ನಿ.
ಬರ್ತಾ ಹಿಮಾಲಯನ್ ಬಂದೆ, ಈಗ ಬೊಲೆರಲ್ಲಿ ಬಂದೆ.
ಹಿಂಗೆ ನೋಡ್ರ ರಾಜ ಮರ್ಯಾದೆ ನಾವು ಹಿಮಾಲಯನ್ ಬಂದ್ರೆ ಬೊಲೆರೋ ಕಳಿಸಿ.
ಹಿಂಗೆ ರಾಜ ಮರ್ಯಾದೆ. ಬೇಕಾದ್ರೆ ವಿರಾಜ್ಪೇಟೆಲ್ಲಿ ಒಂದು 90 ಹಾಕೊಂಡು ಹೋಗು.
Thanks bro.
ಬಾಯ್ ಬಾಯ್, ಸಿಗುವ.
ಹೋಗಿ.
ನೋಡಿ ಹೆಂಗೆ ಕಳಿಸ್ತಾ ಇದ್ದೀವಿ, ಫಾರಿನ್ ಕಳಿಸ್ದಂಗೆ ಕಳಿಸ್ತಾ ಇದ್ದೀವಿ.
Send off.
Send off foreign ಕಳಿಸ್ದಂಗೆ.
Water bottle ಇಟ್ಕೊಂಡು ಕೂತಿಯಾರ ಈಗ.
ಎಲ್ಲ ತೊಗೊಂಡೋಗಿ
ಅಲ್ಲಿ ಹೋಗ್ತಾನೆ ಎತ್ಕೊಡ್ತೀವಿ ಬನ್ನಿ.
ಗಾಡಿ ಎಲ್ಲ ಹಾಕಿ ರಾತ್ರಿ ಓಡ್ತಾ ಇದ್ದೀವಿ. ಆಲ್ಮೋಸ್ಟ್ 7 ಗಂಟೆಲಿ. ಯಾವಾಗ ಬೆಂಗ್ಳೂರಿಗೆ ಹೋಗ್ತೀವೋ ಏನೋ ಗೊತ್ತಿಲ್ಲ, ಬಟ್ ಆದ್ರೂ ನಮ್ಮ ಕೆಲಸ ಇನ್ನೇನು ಮಾಡೋದು, ಇರಲೇಬೇಕಲ್ಲ. ಜೊತೇಲಿ ಗ್ರೂಪಲ್ಲಿ ಬಂದಮೇಲೆ ಅವ್ರಿಗೆ ಎಲ್ಲ ಅರೇಂಜ್ ಮಾಡಿ ವ್ಯವಸ್ಥೆ ಮಾಡಿ ನೀಟಾಗಿ ಸೇಫ್ಟಿಗೆ ಹೋಗೋಕೆ ಎಲ್ಲ ಥರ ಅರೇಂಜ್ ಮಾಡಿ ಮಾಡಬೇಕಲ್ಲ. ಸೊ ಆದ್ದರಿಂದ ನಮ್ಮದೇನಿಲ್ಲ, ಇನ್ನೊಂದು ಇಷ್ಟೇ ನಮ್ಮದು ಮೇಯ್ನ್ ಗ್ರೂಪಲ್ಲಿ ಸಪೋರ್ಟ್ ಇರುತ್ತೆ. ಏನೇ ಆದರೂ ಜೊತೇಲಿ ಇರ್ತೀವಿ, ಬಿಟ್ಟು ಹೋಗೋದು ಸೀನೇ ಇಲ್ಲ. ನೀನು ಬಂದ್ಬಿಡಪ್ಪ, ನೀನು ಗಾಡಿ ಹಾಕ್ಕೊಂಡು ಹೋಗ್ಬಿಡಪ್ಪ ಅನ್ನೋದೆಲ್ಲ ಇಲ್ಲ. ಗಾಡಿ ಕಳಿಸಿ ಎಲ್ಲ ಮಾಡ್ತೀವಿ. ಸೊ ಇದು ನಮ್ಮ ಗಂಧದ ಗುಡಿಯ ಬೈಕರ್ಸ್ ಕ್ಲಬ್ಬಿನ ಒಂದು ಪಾಲಿಸಿ. ಅಪ್ಪ ಬರೀ ಆಫ್ ರೋಡ್ ಆಫ್ ರೋಡು, ಜೀವನದಲ್ಲಿ ಆಫ್ ರೋಡ್ ಮಾಡಿ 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 ಬಾಡಿ ಮರಗೆಟ್ಬಿಟ್ಟಿದೆ. ಸೊ ನಾಗರಹೊಳೆ ಹೋಗ್ತಾ ಇದ್ದೀವಿ. ಏನು ಈ ಕತ್ಲಲ್ಲಿ ಏನು ಕಾಣಿಸುತ್ತೋ ಗೊತ್ತಿಲ್ಲ. ಆನೆ ಆನೆ ಏನಾದ್ರು ಕಾಣಿಸುತ್ತೋ ಗೊತ್ತಿಲ್ಲ. ಲೋ ಆನೆ ಕೂಡ ಇಲ್ಲಿ ನೋಡಿ, ಇಲ್ಲಿ ಆನೆ ಎರಡು ಇಲ್ಲಿ. ಅಯ್ಯೋ ಸೂಪರ್, ಎರಡು ಆನೆ ಕೊಡು. ಓಯ್ ಓಯ್ ಇಲ್ಲೇ ಇತ್ತಲ್ಲ, ಇಲ್ಲ ಇಲ್ಲಿ ನೋಡಿ, ಇಲ್ಲಿ ಎರಡನೇ. ಏ ಇಲ್ಲಿ ನೋಡಿ, ಇಲ್ಲಿ ನೋಡಿ. ಏ ಮರಿ ಕೊಡ ಚಿಕ್ಕದು, ಅದು ಹಿಂದೆ ದೊಡ್ಡದೈತೆ.
ಅರೆ ಅದಮ್ಮ.
ಹಾಂ ಅದಮ್ಮ. ಓ ಸೂಪರ್ ಗುರು, ಲೈಟಲ್ಲೂ ಆನೆ ಇಷ್ಟತ್ರ ನನ್ಗೆ ಫಸ್ಟ್ ಕಾಣ್ತು. ಬನ್ನಿ ಬನ್ನಿ ಬನ್ನಿ. ಯಪ್ಪ ಇಷ್ಟತ್ರ ನನ್ನ. ಹೌದಾ? ಅಷ್ಟೇ ಹಂಗಾರೆ ಇನ್ನು ಸಿಗಲ್ಲ ಬಿಡು.
ಓ, ನಾಗರಹೊಳೆ ಫಾರೆಸ್ಟ್ ರೋಡೆ ಆನೆ ಸೈಟ್ ಆಯಿತು. ಏನು ಪಕ್ಕದಲ್ಲೇ ನೋಡ್ತಾ ಇದ್ದೀವಿ. Bye sir. ಹಾಂ, ಇನ್ನೊಂದು ಫಾರೆಸ್ಟ್ ಈಗ. ಬಟ್ ಅಲ್ಲೇ ಜಾಸ್ತಿ ಸೈಟ್ ಆಗೋದು, ಇಲ್ಲ ಆಗಲ್ಲ, ಕಡಿಮೆ. ಹಾಂ, ಅಲ್ಲೇ ಅದು ಅದೇ ಝೂನ್. ಹಾಂ, ನಾಗರಹೊಳೆ ಕನೆಕ್ಟ್ ಆಗುತ್ತೆ.